ಸರ್, ಆಮೇಲೆ ಮಂಡ್ಯದಲ್ಲಿ ಗಣೇಶ ವಿಸರ್ಜನೆ ವೇಳೆ ಬಹಳಷ್ಟು ಒಂದು ಕೋಮುಗಲಭೆ ಆಗಿದೆ. ವಾತಾವರಣ ಕೂಡ ಇನ್ನೂ ಪರಿಸ್ಥಿತಿ ತಿಳಿಯಾಗಿಲ್ಲ ಸರ್. ಮತ್ತೆ ಬಿಜೆಪಿಯವರು ಕೂಡ ಸಂಜೆ ಹೋಗ್ತಿದ್ದಾರೆ ಅಲ್ಲಿ ಪ್ರೊಟೆಸ್ಟ್ ಮಾಡೋರು.
ಬಿಜೆಪಿ ಜೆಡಿಎಸ್ ನಾಯಕರು ಎಲ್ಲರೂ ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಇದೆಲ್ಲ ಸರ್ಕಾರದ ಕುಮ್ಮಕ್ಕು ಅನ್ನೋ ರೀತಿಯಲ್ಲಿ ಆರೋಪವನ್ನು.
ಇಲ್ಲ, ಈಗ ಈ ಥರ ವಿಷಯಗಳು ಬಂದಾಗ ಸರ್ಕಾರ, ಯಾವುದೇ ಸರ್ಕಾರಗಳಾಗಿರಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಇವರು ಆ್ಯಡೆಡ್ ಅಡ್ವಾಂಟೇಜ್ ಮೈಲೇಜಿಗಾಗಿ ಹೋಗ್ತಾ ಇದ್ದಾರೆ. ಇದು ಮೈಲೇಜಿಗಾಗಿ ಹೋಗ್ತಕ್ಕಂಥ ಕೆಲಸ. ಸೊ ಯಾಕೆ ಹೋಗ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾವು ಏನು ಮಾತನಾಡೋಕ್ಕಾಗುತ್ತೆ? So let them do it, government will do its job. ಯಾರು ತಪಸ್ಸಿರ್ತಾರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತೀವಿ.
ಬಟ್ ಇಂಥ ಪ್ರಕರಣಗಳು, ಗಲಾಟೆಗಳು ದಿನೇ ದಿನೇ ಜಾಸ್ತಿ ಆಗ್ತಿದೆ.
ಅಲ್ರಿ, ದಿನೇ ದಿನೇ ಜಾಸ್ತಿ ಯಾಕೆ? ಕುಮ್ಮಕ್ಕೆ ಯಾರನ್ನ ಸರ್ಕಾರಗಳು ಕೊಡ್ತಾರಾ? ಹೇಳೋ ಅರ್ಥ ಏನಂದರೆ, ಇವತ್ತು ಎಲ್ಲ ಸರ್ಕಾರಗಳು BJP ಸರ್ಕಾರದಲ್ಲಿರ್ತಕ್ಕಂಥ ಏನಾಗಲಿಲ್ಲ, ಎಲ್ಲ ಸರ್ಕಾರದಲ್ಲಿ ಆಗ್ತವೆ ಇಂಥ ಕೆಲಸಗಳು. ಯಾರು ಕಿಡಿಗಾಡಿಗಳಿದ್ದಾರೆ, ಯಾರಿಂಥವ್ರು ಮಾಡ್ತಾರೆ, ಅವ್ರ ಕಾಲದಲ್ಲಿ ಕೂಡ ಕಾನೂನು ಪ್ರಕಾರ ಕ್ರಮ ತೊಗೊಳ್ತೀವಿ, ನಮ್ಮ ಕಾಲದಲ್ಲಿ ಕೂಡ ಕಾನೂನು ಪ್ರಕಾರ ಕ್ರಮ ತೊಗೊಳ್ತೀವಿ.
ಮತ್ತೆ ಕುಮ್ಮಕ್ಕು ಅಂತ ಹೇಳಿದ್ರಲ್ಲ ಸರ್, ಬಿಜೆಪಿ ಅವ್ರು ಕುಮ್ಮಕ್ಕು ಹೇಳಿ ಅವ್ರ ಮೇಲೆ ಒಂದು FIR ಹಾಕಿ ಅವ್ರನ್ನ ಒಳಗೆ
ಯಾರು ಕುಮ್ಮಕ್ಕು ಮಾಡಿದರೆ, ಯಾರೇ ಈ ರೀತಿ ಮಾಡಿ ಉದ್ದೇಶಪೂರ್ವಕ ಮಾಡ್ತಾರೆ, ಅದು ಕಾನೂನು ಎತ್ತು ಕಾನೂನು ಕ್ರಮ ತಗೊಳ್ತಾರೆ.
ಸರ್, ಕಾಂಗ್ರೆಸ್ ಆಡಳಿತ ನಡವಳಿಕೆ ಕಾರಣಕ್ಕಾಗಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯ ಘಟನೆಗಳು ಆಗ್ತಿದ್ದಾವೆ ಅನ್ನುವಂಥ ಗಂಭೀರ ಆರೋಪವನ್ನು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ.
ಅದೇ ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ, ಅವ್ರ ಜೊತೆ ಅಲಯನ್ಸ್ ಇದಾರಲ್ಲ, ಅಲಯನ್ಸ್ ಇಲ್ದಾಗ ಅವ್ರು ಏನು ಮಾತನಾಡಿದ್ದಾರೆ BJP ಬಗ್ಗೆ ಕೇಳಿಸ್ ನೋಡ್ತಾರೆ ಸರ್ ವಿಡಿಯೋಗಳು. ಈಗ ಅಲಯನ್ಸ್ ಆಗಿದ್ದಾರೆ, okay, that's okay, we agree, we ಏನೋ accepted, it's their political call. But ಸುಮ್ಮನೆ ಏನೋ ಈ ಥರ ಒಂದು ಗಲಭೆಗಳು, ಇಂಥ ಕೋಮು ಗಲಭೆಗಳು ಆದಂಥ ಸಂದರ್ಭದಲ್ಲಿ ಲಾರ್ಜರ್ ಇಂಟ್ರೆಸ್ಟಲ್ಲಿ ಮಾತನಾಡಬೇಕು ವಿನ ಹೊರತು ಕಮ್ಯುನಲ್ ಇಂಟ್ರೆಸ್ಟಲ್ಲಿ ಮಾತನಾಡಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಅವ್ರಿಗಷ್ಟೇ.
ಸರ್, ಹಿಂದೂ ಸಮಾಜದಲ್ಲಿ ಅಂದ್ರೆ ಹಿಂದೂಗಳಲ್ಲಿ ಅಸಮಾಧಾನ ಅನ್ನುವಂಥದ್ದು ಜಾಸ್ತಿ ಆಗ್ತಿದೆ ಕರ್ನಾಟಕದಲ್ಲಿ ಅನ್ನುವಂಥ ರೀತಿ.
ಅದೇ ಹೇಳ್ತಿರೋದು, ಹಿಂದೂ ಅಸಮಾಧಾನ ಆಗ್ತಿದ್ರೆ ಇವರೇ BJP ಅವರೇ ಕಾರಣ. ಈಗ 70 ವರ್ಷದಲ್ಲಿ ಹಿಂದೂ ಕತ್ತರಿನಾಗಿರಲಿಲ್ಲ. 70 ವರ್ಷದ ಭಾರತ ದೇಶದ ಇತಿಹಾಸದಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಯಾವತ್ತೂ ಹಿಂದೂ ಕತ್ತರಿನಾಗಿಲ್ಲ. ಈಗ president Hindu, vice president Hindu, prime minister Hindu, ಇಡೀ ಬಹುಶಃ ಆಲ್ ಓವರ್ ಇಂಡಿಯಾ ಭಾಳಷ್ಟು ರಾಜ್ಯದಲ್ಲಿ BJPನೇ ಇದೆ. ಇವ್ರ ಕಾಲದಲ್ಲೇ ಇವತ್ತು ಹಿಂದೂ ಕತ್ತರಿನಲ್ಲಿದ್ದಾರೆ, ಅದಕ್ಕೆ ಇವರು ಉತ್ತರ ಕೊಡಬೇಕು.